ಆ ಸಮಸ್ಯೆನ ಬೇರ್ ಸಮೇತ ಕಿತ್ತು ಈ ಅಪೂರ್ವಳನ್ನ ದಕ್ಕಿಸ್ಕೊಂಡು ಆ ನನ್ನ ತಾಯಿನ ಆಸ್ತಿನ ಅರಗಿಸ್ಕೊಳ್ಳಿಲ್ಲ ಅಂದ್ರೆ ಅಂದ್ರೆ ಮಾರ್ತಾಂಡನ ಹಿರಿ ಮಗನ್ನ ಈಜಡ ಅಂತ ಕರಿಯೋ, ಕರಿಯೋ, ಈಜಡ ಅಂತ ಕರಿ ಕರಿ.
ಅಪೂರ್ವ, ಏನ್ ಹೇಳಿನು? ನಾನು ಅವಾಗಿಂದ ಕರಿತಾನೆ ಇದ್ದೀನಿ, ನೀನ್ ನೋಡ್ರೆ ಹೋಗ್ತಾನೆ ಇದೀಯಾ?
ಏ ಏನೋ ನೀನು ಎಲ್ಲಿ ಹೋದ್ರೂ ಸಾಕು ಹಿಂದಿಂದ ಬಂದ್ಕೊಂಡು ಅಪೂರ್ವ ಅಪೂರ್ವ ಅನ್ಕೊಂಡು ಬಂದೇ ಬಿಡ್ತೀಯ. ಅಬ್ಬಾ ದೇವ್ರೆ, ಅಲ್ಲ ಮಾವನ ಮಗಳು ಅಂತ ಒಂದು ನೆಪ ಇಟ್ಕೊಂಡು ಎಲ್ಲೋಡದಲ್ಲಿ ಅಲಿತಾನೆ ಇರ್ತೀಯಲ್ಲ. ನೋಡು, ನನಗೊಂದು ಮಾತು ಹೇಳ, ಅವ್ರವ್ರ ಜೀವನ ಅವ್ರವ್ರ ಇಷ್ಟ, ನಾವ್ ಯಾರಿಗೂ ಡಿಸ್ಟರ್ಬ್ ಅಂತೂ ಮಾಡಬಾರ್ದು. ಸುಮ್ಮನೆ ನಿನ್ ದಾರಿ ನೀನ್ ನೋಡ್ಕೊ, ಅಷ್ಟೇ ಅರ್ಥ ಆಗಲ್ವಾ ನಿನ್ಗೆ?
ನಾನು
ನೋಡು,
ಕೆರಳಿದ್ರೆ ಕತೆನೇ ಬೇರೆ ಆಗುತ್ತೆ.
ಏ ಏ ಅಪೂರ್ವ ಅಪ್ಪಿ, ನಾನು ಹೇಳೋದು ಕೇಳೆ. ನೋಡು, ನನ್ನಷ್ಟು ನಿನ್ನ ಪ್ರೀತಿ ಮಾಡೋ ಹುಡುಗ ಈ ಪ್ರಪಂಚದಲ್ಲಿ ಯಾರು ಸಿಗಲ್ಲ, ಯಾರು ಸಿಗಲ್ಲ. ಏ, ನಾನು ಒಪ್ಕೊಳ್ಳೆ, ನಾನು ಒಪ್ಕೋ ಪ್ಲೀಸ್ ಕಣೆ. ನನ್ನ ಮನ್ಸಿಗೆ ನೋಕೋಬೇಡ, ನಾನು ಒಪ್ಕೋ ಅಂದೆ.
ಏನೋ ಹೆದರಿಸ್ತಾ ಇದೀಯಾ? ಆ ಹೆದರಿಸ್ತಾ ಇದೀಯಾ ಅಂತ ನೀನು?
ಏ ಏ ಏ ಏ, ನಿನ್ಗೆ ಅರ್ಥನೇ ಆಗಲ್ವಾ ನಿನ್ಗೆ? ಏನಾಗಿದೆ ನಿನ್ಗೆ? ಆ ಹೆದರ್ಸ್ತಾ ಇದೆಯಂತೆ. ನೋಡು ನೋಡು, ಏ ನನ್ಗೇನೇ ಕಡಿಮೆ ಆಗಿದೆ? ಆ ಏನು ಕಡಿಮೆ ಆಗಿದೆ? ರೂಪ ಇಲ್ವಾ? ಯೌವನ ಇಲ್ವಾ? ಎಲ್ಲದಕ್ಕಿಂತ ಹೆಚ್ಚಾಗಿ ಹಣ ಇಲ್ವಾ? ಹಣ ಇಲ್ವಾ? ಏಯ್ ನೋಡು, ನಿಮ್ಮಮ್ಮ, ಸಾರಿ ಸಾರಿ ಸಾರಿ, ನಮ್ಮಮ್ಮ ನಿನ್ ಚಿಕ್ಕ ಮಗು ಇರ್ಬೇಕಾದ್ರೆ ನನಗೆ ಕೊಟ್ಟು ನಿನ್ನ ಮದುವೆ ಮಾಡಬೇಕು ಅಂತ ನಮ್ಮವ ಅಂದ್ರೆ ಅವಳ ಅಣ್ಣ ಏ ನಿಮ್ಮ ಅಪ್ಪನ್ಗೆ ಮಾತು ಕೊಟ್ಟಿದ್ಲಂತೆ. ಏ ಅಪ್ಪಿ ಪ್ಲೀಸ್ ಕಣೆ, ನೋಡು, ನಿನ್ನನ್ನು ಮದುವೆ ಮಾಡ್ಕೊಂಡ್ರೆ ನೀನು ಹೇಳ್ದಾಗ ಕೇಳ್ತೀನಿ. ನೋಡು, ನೀನು ಅಡುಗೆ ಮಾಡಿದ್ರು ಮಾಡ್ತೀನಿ, ಪಾತ್ರೆ ತೊಳಿ ಅಂದ್ರು ತೊಳಿತೀನಿ, ಬಟ್ಟೆ ಒಗಿ ಅಂದ್ರು ಒಗಿತೀನಿ.
ಬಟ್ಟೆನ ಒಗೆದಾಕ್ತೀಯಾ?
ಅದು ನಿನ್ನ ಗಂಡನಾಗಲ್ಲ, ನಿನ್ನ ಗುಲಾಮ್ನಾಗಿರ್ತೀನಿ ಕಣೆ.
ಆ
ಪ್ಲೀಸ್ ನನ್ನ ಒಪ್ಕೊಳ್ಳೆ, ಇಲ್ಲ ಅನ್ಬೇಡ.
ಏ ನಿಂಗೆ ಎಷ್ಟು ಸರ್ತಿ ಹೇಳಬೇಕು? ನೋಡು, ಒಂದು ಗಂಡಸಾಗಿ ಈ ರೀತಿ ಎಲ್ಲ ಹೇಳ್ತೀಯಲ್ಲ, ನಿನಗೆ ಶೋಭೆ ಅನ್ಸುತ್ತಾ? ಏ ಏನೋ ನೀನು, ನನಗೊಂದು ಮಾತು ಹೇಳ. ನಾನಂತರೂ ನಾನು ತುಂಬಾ ಇಷ್ಟಪಡ್ತಿರೋ ವ್ಯಕ್ತಿ ಅಂದ್ರೆ ಅವನು. ಅವನೊಬ್ಬರನ್ನ ಬಿಟ್ಟು ಬಿಟ್ಟು ಬಿಟ್ಟು
ಏನಂದೆ ನೀನು? ಏನಂದೆ ನೀನು? ಏ ಏನಂದೆ ನೀನು?
ನಾನೇನು ಅಂದಿಲ್ಲಪ್ಪ.
ಅಲ್ಲ, ಏನೋ ಅಂದೆ, ಏನೋ ಅಂದೆ.
ಇಲ್ಲ ಇಲ್ಲ, ಏನು ಅಂದಿಲ್ಲ.
ಅವನೊಬ್ಬನ್ನ ಬಿಟ್ಟು ಅಂದ್ರೆ ನೀನು.
ಕೇಳಿಸ್ಬಿಡ್ತಾ ಇವನಿಗೆ? ಆ ಬಾಯ್ ಹೇಳ್ತೀನಿ ನೋಡು, ನೀ ಸುಮ್ಮನೆ ಟೆನ್ಷನ್ ತಗೋಬೇಡ. ನನಗೊಂದು ಮಾತು ಹೇಳ, ಸುಮ್ಮನೆ ನನ್ನಿಂದ ಯಾಕೋ ಅಲಿತಾ ಇದೆಯಾ? ನಾನು ನಿಜ ಹೇಳ್ಬೇಕಂದ್ರೆ ಒಬ್ಬ ವ್ಯಕ್ತಿನ ಮನಸಾರೆ ಇಷ್ಟಪಡ್ತಾ ಇದ್ದೀನಿ. ಅವನಂದ್ರೆ ನಂಗೆ ಪಂಚ ಪ್ರಾಣ ಪ್ರಾಣ. ಅವನನ್ನ ನಾನು ಅದೆಷ್ಟು ಪ್ರೀತಿ ಮಾಡ್ತೀನಿ ಗೊತ್ತಾ, ಸಿಕ್ಕಾಪಟ್ಟೆ. ಸೊ ಹಾಗಾಗಿ ಅವನೊಬ್ಬರೇ ಬಿಟ್ಟು ಮತ್ತಾರನ್ನು ಮದ್ವೆ ಆಗಲ್ಲ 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 ಆಗಲ್ಲ.
ಕಳ್ಳಿ ಕಳ್ಳಿ ನೀನು, ಕಳ್ಳಿ ನೀನು. ಅಲ್ಲ ಕಣೆ, ನೀನ್ ಮೊದ್ಲೇ ಹೇಳೋದಲ್ವಾ? ಹೇಳ್ಬೇಕಲ್ಲ ನೀನು. ನನ್ಗೆ ಗೊತ್ತಿದ್ರೆ ನಾನು ನಿನ್ ತಂಟೆಗೆ ಬರ್ತಾ ಇರ್ಲಿಲ್ಲ. ಸರಿ, ಅದ್ಯಾರೋ ಅಂದಲ್ಲ, ಯಾರೇ ಅವನು?
ಒಬ್ಬ ನೀ ಎಷ್ಟು ಕೂಲ ತಗೊಂತಿದ್ದೆ ಈ ವಿಷಯನ,
ನನಗೆ ಯಾವ್ದು ಇವೆಲ್ಲ ಕೂಲೆ. ಅದೇನಿದೆ, ಋಣ ಇದ್ರೆ ಸಿಗ್ತೀಯಾ, ಇಲ್ಲ ಅಂದ್ರೆ ಏನ್ ಮಾಡಕ್ಕಾಗತ್ತಾ?
ನಾ ಎಷ್ಟು ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದೆ. ನೋಡು, ಈ ರೀತಿ ಕೂಲಾಗಿ ಯಾವತ್ತೂ ಕೇಳಿದ್ರೆ ನಾನು ಹೇಳಿ ಎಷ್ಟೋ ದಿವಸ ಆಗ ಹೋಗ್ತಿತ್ತು. ನೀವು ಸುಮ್ಮನೆ ಎಲ್ಲಿ ಸಿಕ್ಕಲ್ಲಿ ಹೆದರ್ಸೋದು, ಹಾಗೆ ಹೀಗೆ ಅಂತ ರ್ಯಾಶ್ ಆಗಿ ಮಾತಾಡೋದು, ಅದನ್ನ ಕೇಳಿಸ್ಕೊಂಡು ನಾನು ಹೇಳಬೇಡವಂತ ಸ್ವಲ್ಪ ಗಡಿಬಿಡಿ ಮಾಡ್ಕೊಂಡಿದ್ದೆ. ಈಗ ಕೂಲ್ ಅದೆಯಲ್ಲ ಅಷ್ಟೇ ಸಾಕಪ್ಪ. ಯಾವತ್ತಿದ್ರ ಹುಡುಗಿ ಯಾರು ಅಂತ ನಿಂಗೆ ಗೊತ್ತಾಗ್ಲೇಬೇಕು ಅಲ್ವೇನೋ?
ಯಾರೇ ಅದು? ಆ ಪುಣ್ಯಾತ್ಮ ಯಾರು ಅಂತನಾದ್ರು ಹೇಳ್ಬಾರ್ದಾ?
ಕೇಳೋಕೆ ಅಷ್ಟು ಆತ್ರ ನಾನು ನಿಂಗೆ ಹಾಗಿದ್ರೆ? ಅವರು ಬೇರೆ ಯಾರು ಅಲ್ಲ ಕಣೋ, ನಿಂಗೂ ಗೊತ್ತಿರೋನೆ. ಯಾರು ಅಂದ್ರೆ ನನ್ನ ದೊಡ್ಡ ಅತ್ತೆ ಮಗ ಸೂರ್ಯ. ಸೂರ್ಯ ಅಂದ್ರೆ ತುಂಬಾ ಇಷ್ಟ, ತುಂಬಾ ಇಷ್ಟ. ಸೂರ್ಯ ಅಂದ್ರೆ ಪ್ರಾಣ ಕಣೋ. ನೋಡು, ನೀನು ಅಷ್ಟೇ, ನಿನಗೊಂದು ಒಳ್ಳೆ ಮನಸ್ಸಿದೆ, ಒಂದು ಒಳ್ಳೆ ಹುಡುಗಿ ನೋಡ್ಕೊಂಡು ಆದಷ್ಟು ಬೇಗ ಮದ್ವೆ ಆಗು. ನಾನು ಹಿಂದಿಂದ ಬರೋದನ್ನ ದಯವಿಟ್ಟು ಬಿಟ್ಬಿಡು. ಸೊ ಟೈಮ್ ಆಯ್ತು, ಬರ್ಲಾ? ಬಾಯ್.
ಬಾಯ್. ಮಗನೇ ಮಗನೇ ಸೂರ್ಯ, ಈ ಬಿತ್ರಿ ಇವಳಿಷ್ಟು ಮೆರೀತಿದ್ದಾಳಂದ್ರೆ ಅದಕ್ಕೆ ಕಾರಣ ನೀನೇನಾ? ಸೂರ್ಯ, ಆಕಾಶದಲ್ಲಿರೋ ಸೂರ್ಯನ ಮುಟ್ಟೋಕಾಗಲ್ಲ, ನಿಜ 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 ನಿಜ. ಆದ್ರೆ
ನೀನು ಭೂಮಿ ಮೇಲಿರೋ ಸೂರ್ಯ ಮುಳುಗಿಸ್ಬಿಡ್ಬೋದಲ್ವೇನೋ ಮಗನೇ. ಈ ಚಿನಾಲಿ ಬಾಯಲ್ಲಿ ನಿನ್ನ ಹೆಸರು ಬಂದ ತಕ್ಷಣ ನಿನ್ನ ಆಯುಷ್ಯಕ್ಕೆ ಮುಹೂರ್ತ ಫಿಕ್ಸು. ಏಯ್ ಮಗನೇ, ಮಗನೇ, ನಮ್ಮಪ್ಪ ನಮ್ಮಪ್ಪ ನನಗೆ ಕೌಟಿಲ್ಯ ಅಂತ ಹೆಸರಿಟ್ಟಿರೋದು ಗೆಣಸು ಗೆಣಸು ಕೆರೆಯೋಕಲ್ಲ. ನನ್ನ ಮಗ ಸಕಲ ವಿದ್ಯೆಗಳಲ್ಲಿ ಪ್ರಾರಂಗತನಾಗಿ ಮೇರಿಬೇಕು ಅಂತ ಮೇರಿಬೇಕು ಅಂತ ಅಂತ ಅದಕ್ಕೆ ಈ ತುಚ್ಛ ಹೆಣ್ಣಿನ ಮುಂದೆ ನಿಂತು ನಾನಿನ್ ಗುಲಾಮ ಕಣೆ ಎಂದಿದ್ದು. ರೋಚಿ ಗೆದ್ರೆ ಇವಳ ಅಂಗಾಂಗಗಳನ್ನ ಯಾವತ್ತ ಸ್ವಚ್ಛ ಮಾಡಿಬಿಡ್ತಿದ್ದೆ. ಆದ್ರೆ ಅದು ಹಾಗಲ್ಲ, ಹಾಗಲ್ವೇ ಅಲ್ಲ ಅಲ್ಲ. ಯಾಕಂದ್ರೆ ನಮ್ಮಪ್ಪ ಮಕ್ಕಳ ಪ್ಲಾನೇ ಬೇರೆ. ಅದು ಆ ಅನಂತಯ್ಯನ ಆಸ್ತಿ. ಅದನ್ನ ದಕ್ಕಿಸ್ಕೊಳ್ಳೋದಕ್ಕೆ ನಾಯಿ ತರ ಭಿಕ್ಷುಕನ ಹಾಗೆ ಪ್ರೇಮ ಭಿಕ್ಷೆ ಹಾಕೆ ಪ್ರೇಮ ಭಿಕ್ಷೆ ಹಾಕೆ ಅಂತ ಇವಳು ಹಿಂದೆ ಅಲೆದಾಡಿದ್ದು. ಪರವಾಗಿಲ್ಲ ಪರವಾಗಿಲ್ಲ, ಆದ್ರೂ ಸಮಸ್ಯೆಗೆ ಮೂಲ ಸಿಕ್ಕೇ ಸಿಕ್ಕೇ ಬಿಡ್ತು. ಆ ಸಮಸ್ಯೆನ ಬೇರ್ ಸಮೇತ ಕಿತ್ತು ಈ ಅಪೂರ್ವಳನ್ನ ದಕ್ಕಿಸ್ಕೊಂಡು ಅನಂತಯ್ಯನ ಆಸ್ತಿನ ಅರಗಿಸ್ಕೊಳ್ಳಿಲ್ಲ ಅಂದ್ರೆ ಅಂದ್ರೆ ಮಾರ್ತಾಂಡನ ಹಿರಿ ಮಗನ್ನ ಈಜಡ ಅಂತ ಕರಿಯೋ, ಕರಿಯೋ, ಈಜಡ ಅಂತ ಕರಿ. ಕರಿ. ಏ ಸೂರ್ಯ, ಸೂರ್ಯ, ನೀನ್ ನನ್ನ ವೈರಿ ಅಲ್ವೋ, ವೈರಿ ಅಲ್ಲ, ತಮ್ಮ, ನನ್ ತಮ್ಮ. ಆದ್ರೂ ನಿನ್ನ ಸಾವು ನನಗೆ ಅನಿವಾರ್ಯ. ಹೆಣ್ಣು ಮಣ್ಣು ಎರಡೂ ನನಗೆ ತಪ್ಪಬೇಕು ಅಂದ್ರೆ ಮಗನೇ, ನಿನ್ನ ಹೆಣ ಬೀಳೇ ಬೀಳಿಸ್ತೀನಿ, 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 ಬೀಳಿಸ್ತೀನೋ.